ಗಂಭೀರವಾದಂಥ ತಾರತಮ್ಯದ ವಿಚಾರದಲ್ಲಿ ಕುಲಪತಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಬೇಜವಾಬ್ದಾರಿ ತಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು ಎಲ್ಲೆಲ್ಲಿ ಜಾತಿ ತಾರತಮ್ಯವನ್ನು ಎಸಗಿದ್ದಾರೆ ಎಂತಕ್ಕಂಥದನ್ನ ಆಧಾರ ಸಹಿತವಾಗಿ ನಾವು ಮಾಧ್ಯಮಗಳ ಮುಖಾಂತರ ಮಂಡಿಸಿದ್ದೀವಿ ಈ ಈ ಒಂದು ಅನ್ಯಾಯವನ್ನು ಸಮಾಜ ಗಂಭೀರವಾಗಿ ಪರಿಗಣಿಸಬೇಕು ನಮ್ಮೆಲ್ಲರಿಗೂ ನ್ಯಾಯ ಒದಗಿಸ್ಬಿಡ್ಬೇಕು ಬೆಂಗಳೂರು ವಿಶ್ವವಿದ್ಯಾಲಯದ ದಲಿತ ಪ್ರಾಧ್ಯಾಪಕರು ಕಳೆದ ಒಂದು ತಿಂಗಳ ಹಿಂದೆ ತಮ್ಮ ಮೇಲೆ ಜಾತಿ ತಾರತಮ್ಯ ನಡೀತಿದೆ ಅಧಿಕಾರದಲ್ಲಿ ಪ್ರಮುಖ ಹುದ್ದೆಗಳಲ್ಲಿ ನಮ್ಮನ್ನು ಕೂರದ ಹಾಗೆ ವಂಚಿಸಲಾಗ್ತಾ ಇದೆ ಅದನ್ನು ಸರಿ ತಿದ್ಕೋಬೇಕು ಇಲ್ಲವಾದರೆ ನಾವು ನಮ್ಮ ಹೆಚ್ಚುವರಿ ಜವಾಬ್ದಾರಿಗಳಿಗೆ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಹತ್ತು ಜನ ಪ್ರಾಧ್ಯಾಪಕರು ಕುಲಪತಿಗಳಿಗೆ ನಿವೇದನೆಯನ್ನು ಅನು ಸಲ್ಲಿಸಿರ್ತಾರೆ ಅದಕ್ಕೆ ಪೂರಕವಾಗಿ ಅರವತ್ತೇಳು ಜನ ಪ್ರಾಧ್ಯಾಪಕರು ಹೌದು ವಿಶ್ವವಿದ್ಯಾಲಯದಲ್ಲಿ ತಾರತಮ್ಯ ನಡೀತಾ ಇದೆ ಅದನ್ನು ಸರಿ ತಿದ್ದ್ಕೋಬೇಕು ನಾವು ನೊಂದ ದಲಿತ ಪ್ರಾಧ್ಯಾಪಕರ ಪರ ನಿಂತಿದ್ದೀವಿ ಅಂತೇಳಿ ಅರವತ್ತೇಳು ಜನ ಪ್ರಾಧ್ಯಾಪಕರು ಅದಕ್ಕೆ ಸಹಿ ಹಾಕಿ ಪ್ರಾಧ್ಯಾ ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಸಲ್ಲಿಸಿರ್ತಾರೆ ಇದು ರಾಷ್ಟ್ರದಾದ್ಯಂತ ಸುದ್ದಿಯಾಗಿದೆ ಆದರೆ ಈ ಒಂದು ಗಂಭೀರವಾದಂಥ ತಾರತಮ್ಯದ ವಿಚಾರದಲ್ಲಿ ಕುಲಪತಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಬೇಜವಾಬ್ದಾರಿ ತಂದು ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು ದಲಿತ ತಾರತಮ್ಯ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದ ಮಾತು ಇದೆಲ್ಲ ಸುಳ್ಳು ಅಂತೇಳಿ ಹೇಳಿಕೆ ಕೊಟ್ಟಿರ್ತಾರೆ ನಾವು ವಿಶ್ವವಿದ್ಯಾಲಯದಲ್ಲಿ ಬಹುಸಂಖ್ಯಾತ ದಲಿತ ಪ್ರಾಧ್ಯಾಪಕರು ಉಪನ್ಯಾಸಕರು ವಿದ್ಯಾರ್ಥಿಗಳು ಸಂಶೋಧಕರು ಇರತಕ್ಕಂಥ ಈ ವಿಶ್ವವಿದ್ಯಾಲಯಗಳಲ್ಲಿ ನಾವು ಕಂಡಂತೆ ನಾವು ಕಂಡ ಆರಂಭ ದಿನಗಳಿಂದಲೂ ಜಾತಿ ತಾರತಮ್ಯ ನಡೀತಾ ಬರ್ತಾಯಿದೆ ಆ ತಾರತಮ್ಯ ಇಲ್ಲ ಅಂತಂದ್ರೆ ನಮ್ಮೆಲ್ಲರೂ ಹೋರಾಟ ಸುಳ್ಳು ಒಂದಾಯ್ತು ನಮ್ಮ ಪ್ರಾಧ್ಯಾಪಕರು ಕೊಟ್ಟಿರ್ತಕ್ಕಂಥ ಲೆಟ್ರ್ ಸುಳ್ಳು ಅಂತಾಯ್ತು ನಾವೆಲ್ಲ ಮತಿಹೀನರೇ ಮತಿ ಆಗಿದೆಯಾ ನಮಗೆಲ್ಲ ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರೋರಿಗೆ ಅನ್ಯಾಯ ಸರಿಪಡಿಸ್ಕೊಳ್ಳಿ ಅಂತಂದ್ರೆ ನಾವೇ ಹೇಳ್ತಾರದೆ ಸುಳ್ಳು ಅನ್ನೋದ್ರ ಮುಖಾಂತರ ಸಮಸ್ಯೆನೇ ಇಲ್ಲ ಸಮಸ್ಯೆನೇ ಇಲ್ಲ ಅಂದ್ರೆ ಪರಿಹಾರ ಮಾಡೋ ಅವಶ್ಯಕತೆ ಇಲ್ಲ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್ ಅಂದ್ರೆ ಈ ತರದ ಧೋರಣೆಯನ್ನು ವ್ಯವಸ್ಥೆಯಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಕುಲಪತಿಗಳು ಮಂಡಿಸೋದ್ರಿಂದ ಮುಂದಿನ ದಿನಗಳಲ್ಲಿ ದಲಿತರಿಗೆ ಸಿಗಬೇಕಾದಂಥ ಸಾಮಾಜಿಕ ನ್ಯಾಯ ವಂಚನೆ ಆಗುತ್ತೆ ಆ ಕಾರಣಕ್ಕೆ ನಮಗೆ ಈಗ ನಂಬಿಕೆ ಹೊರಟೋಗಿದೆ ಕುಲಪತಿಗಳು ನಮ್ಗೆ ನ್ಯಾಯ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿಲ್ಲ ಆ ಕಾರಣಕ್ಕೆ ಸರ್ಕಾರವನ್ನು ನಾವು ಬೇಡಿಕೆ ಸಲ್ಲಿಸ್ತಾ ಇದ್ದೀವಿ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿ ದಲಿತ ತಾರತಮ್ಯ ಎಸಗಿಯೂ ಸಹ ನಾನು ಏನೂ ಮಾಡಿಲ್ಲ ಅಂತೇಳಿ ವಾದ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರನ್ನ ಅವಮಾನ ಮಾಡ್ತಾ ಇರ್ತಕ್ಕಂಥ ಕುಲಪತಿಗಳನ್ನು ಅವ್ರ ಜಾ ಕುಲಪತಿಗಳ ಜವಾಬ್ದಾರಿಯಿಂದ ಹಿಂತೆಗೆದುಕೊಳ್ಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಈ ಜೊ ಇವತ್ತಿನ ಈ ಒಂದು ಸಂಶೋಧನಾ ವಿದ್ಯಾರ್ಥಿಗಳು ಸಂಶೋಧನಾ ಒಕ್ಕೂಟ ಪ್ರಾಧ್ಯಾಪಕರ ದನಿಯ ಪರವಾಗಿ ನಿಂತು ಏನು ಮಾಧ್ಯಮ ಭೇಟಿಯನ್ನು ಮಾಡಿದೆ ಅದಕ್ಕೆ ಬೆಂಬಲವಾಗಿ ರಾಜ್ಯದ ದಲಿತ ಸಂಘಟನೆಗಳು ದಲಿತ ಹಕ್ಕುಗಳ ಸಮಿತಿ ರಾಷ್ಟ್ರೀಯ ಸಂಘಟನೆ ಮತ್ತು ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಅಧ್ಯಕ್ಷರು ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಚಳುವಳಿಯ ಚಿಂತಕರಾದಂಥ ಚೇತನ್ ಅಹಿಂಸಾ ಅವರು ಮತ್ತು ಅತಿಥಿ ಉಪನ್ಯಾಸಕರ ಸಂಘದ ಪದಾಧಿಕಾರಿಗಳಾದಂಥ ಟಿ ಎಚ್ ಬಸವರಾಜ್ ಅವರು ಡಾಕ್ಟರ್ ಟಿ ಎಚ್ ಬಸವರಾಜ್ ಅವರು ಎಲ್ಲರೂ ಸೇರಿ ನಾವು ಇವತ್ತು ಮಾಧ್ಯಮ ಹೇಳಿಕೆಯನ್ನು ಕೊಟ್ಟಿದ್ದೀವಿ ಆ ಹೇಳಿಕೆ ಮುಖಾಂತರ ವಿಶ್ವವಿದ್ಯಾಲಯದ ಕುಲಪತಿಗಳು ಎಲ್ಲೆಲ್ಲಿ ಜಾತಿ ತಾರತಮ್ಯವನ್ನು ಎಸಗಿದ್ದಾರೆ ಎಂತಕ್ಕಂಥದ್ದನ್ನು ಆಧಾರ ಸಹಿತವಾಗಿ ನಾವು ಮಾಧ್ಯಮಗಳ ಮುಖಾಂತರ ಮಂಡಿಸಿದ್ದೀವಿ ಆ ಆಧಾರಗಳೇನಾದರೂ ತಪ್ಪು ಅಂತ ಎನಿಸಿದ್ರೆ ಬೇಕಾದ್ರೆ ಪರಿಶೀಲನೆ ಮಾಡ್ಕೋಬಹುದು ನಾವು ತಾರತಮ್ಯಕ್ಕೊಳಗಾಗಿ ನೊಂದವರು ನಾವು ನಮ್ಗೆ ಅನ್ಯಾಯ ಆಗಿದೆ ಅಂತಂದರೆ ಇವರು ಅನ್ಯಾಯ ಆಗಿಲ್ಲ ಅಂತಂದರೆ ನಾವು ಇನ್ಯಾರ ಹತ್ರಕ್ಕೆ ಹೋಗೋಣ ಅದಕ್ಕಾಗಿ ಈ ಈ ಒಂದು ಅನ್ಯಾಯವನ್ನು ಸಮಾಜ ಗಂಭೀರವಾಗಿ ಪರಿಗಣಿಸಬೇಕು ನಮ್ಮೆಲ್ಲರಿಗೂ ನ್ಯಾಯ ಒದಗಿಸ್ಬಿಡ್ಬೇಕು ಸರ್ಕಾರ ಅತಿ ಸದ್ಯದಲ್ಲೇ ಮಧ್ಯಸ್ಥಿಕೆ ವಹಿಸ್ಕೊಂಡು ನೊಂದಂಥ ಪರಿಶಿಷ್ಟ ಪ್ರಾಧ್ಯಾಪಕರಿಗೆ ನ್ಯಾಯ ಒದಗಿಸಿ ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಮಾಧ್ಯಮದ ಮುಖಾಂತರ ತಾನು ಮನವಿ ಮಾಡ್ತೀನಿ ಥ್ಯಾಂಕ್ ಯು